ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. Rasa Paka ಚಾನಲ್ಗೆ ಸ್ವಾಗತ. ನಿಮ್ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. ಇವತ್ತು ಈಸಿಯಾಗಿ ಸುಲಭವಾಗಿ ಪಾನಿಪುರಿ ಮಾಡ್ಕೊಳ್ಳೋಣ. ಯಾರಿಗೆಲ್ಲ ಪಾನಿಪುರಿ ಇಷ್ಟನೋ ಅವರೆಲ್ಲ ಕಮೆಂಟ್ ಮಾಡಿ. ಗೋಲ್ಗಪ್ಪ ಪಾನಿಪುರಿ ಎಲ್ಲ ಹೊರ ಒಳಗಡೆ ಎಲ್ಲ ಸಿಗ್ತಾ ಇರ್ತದಲ್ವ, ಆ ಥರ ಗೋಲ್ಗಪ್ಪ ಪಾನಿಪುರಿ ಮಾಡೋಣ. ನೋಡಿ ಏನೇನು ಬೇಕು. ಒಂದು ಇಡೀ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಇಡೀ ಪುದೀನ ಸೊಪ್ಪು, ಒಂದು ಇಂಚು ಶುಂಠಿ, ಒಂದು ಆರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇಷ್ಟು ರುಬ್ಕೊಂಡೋದ್ರಾಗೆ ಈಗ ಪಾನಿ ಪಾನಿ ಮಸಾಲ ಮಾಡ್ಕೊಳ್ಳೋಣ. ಪಾನಿಪುರಿ ಮಸಾಲ ಮಸಾಲ ಹೊರಗಡೆ ತರ್ದಿರಂಗೆ ಮನೆಯಲ್ಲೇ ಮಾಡ್ಕೊಳ್ಳೋಣ. ಈಸಿಯಾಗಿ ಬನ್ನಿ ಮಾಡ್ಕೊಳ್ಳೋದು ಹೆಂಗೆ ಅಂತ ತೋರಿಸ್ತೀನಿ. ಇಷ್ಟು ರುಬ್ಕೊಂಡೋಗ್ಬೇಕು. ಆಮೇಲೆ ಪಾನಿಗೆ ರುಬ್ಕೊಳ್ಳೋಣ. ಮತ್ತು ಆಲೂ ಬೇಯಿಸಿಟ್ಕೊಂಡಿದ್ದೀನಿ. ಇದು ತಣ್ಣಗಾಗಬೇಕು ಸಿಪ್ಪೆ ತೆಗಿಯೋಕ್ಕೆ. ಈಗ ಮಸಾಲೆ ಹುರ್ಕೊಳ್ಳೋಣ. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಒಂದು ಬಾಣಲಿ ಸ್ಟವ್ ಹಚ್ಕೊತಾ ಇದ್ದೀನಿ. ಜೊತೆಗೆ ಈ ಮಸಾಲೆ, ಇದು ಪಾನಿ ಮಸಾಲ ಪುಡಿ ಮಾಡಿ ಇಟ್ಕೊಂಡ್ರೆ ನೀವು ಒಂದು ತಿಂಗಳಾದ್ರೂ ಏನಾಗಲ್ಲ, ಎರಡು ತಿಂಗಳಾದ್ರೂ ಏನಾಗಲ್ಲ. ಏರ್ಟೈಟ್ ಸ್ಟೋರ್ ಮಾಡಿ ಇಟ್ಕೊಬೋದು. ನಾನು ಧನಿಯಾಕಾಳು ಈಗ ಒಂದು ನಾಲ್ಕು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಒಂಚೂರು ಮಾಡಿ ಇಟ್ಕೊಂಡ್ಬಿಡ್ತೀನಿ ನಾನು. ಮತ್ತು ಜೀರಿಗೆ, ಜೀರಿಗೆನೂ ಅಷ್ಟೇ ನಾಲ್ಕು ಟೇಬಲ್ ಸ್ಪೂನು. ಒಂದು ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊಂಡ್ರೂ ಏನೂ ಆಗಲ್ಲ ಇದು. ಮತ್ತು ಸೋಂಪು ಕಾಳು ಅದು ಅಷ್ಟೇ ನಾಲ್ಕು ಟೇಬಲ್ ಸ್ಪೂನು. ಮತ್ತು ಕಾಳು ಮೆಣಸು ಹಾಕ್ಕೊತೀನಿ. ಇದೇನು ಜಾಸ್ತಿ ಹಾಕ್ಕೊಳಲ್ಲ, ಇದು ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊತೀನಿ, ಜಾಸ್ತಿ ಏನು ಹಾಕ್ಕೊಳಲ್ಲ. ಮತ್ತು ಒಣಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಒಂದು ಹತ್ತು ಹನ್ನೆರಡು ಒಣಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ಎಷ್ಟು ಹಾಕ್ಕೊಂಡು ಎಣ್ಣೆ ಏನು ಹಾಕ್ತೀರ ಫ್ರೈ ಮಾಡ್ಕೊಬೇಕು. ಎಲ್ಲ ಗೋಲ್ಡನ್ ಕಲರ್ ಥರ ಬರುತ್ತೆ, ಸ್ಮೆಲ್ ಬರುತ್ತೆ, ಘಮ ಘಮ ಅಂತ ಪರಿಮಳ ಬರುತ್ತೆ. ಅಲ್ಲವರೆಗೂ ಹುರ್ಕೊಬೇಕು. ಇಷ್ಟು ಹುರ್ಕೊಂಡು ಈ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಕೊಬೇಕು. ನೋಡಿ ಇದಾಗಿದೆ, ಘಮ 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 ಅಂತ ಪರಿಮಳ ತುಂಬ ಚೆನ್ನಾಗಿ ಬರ್ತಾಯಿದೆ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಒಂದು ತಟ್ಟೆಗೆ ತಗೊತೀನಿ, ಒಂದು ಪ್ಲೇಟ್ಗೆ. ನೋಡಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಬೇಕು. ತಣ್ಣಗಾಗಬೇಕು. ನೋಡಿ ಇದು ತಣ್ಣಗಾಗಿದೆ. ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ನುಣ್ಣಗೆ ಪೌಡ್ರ್ ಮಾಡ್ಕೊಂಬರ್ಬೇಕು. ಮಿಕ್ಸಿ ಮಾಡ್ಕೊಂಬರ್ತೀನಿ. ನೋಡಿ ಪುಡಿ ಮಾಡ್ಕೊಂಬಂದಿದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿ ಪುಡಿಯಾಗಿದೆ. ಒಂದು ಬಟ್ಲು ತಗೊತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಡಬ್ಬಿಗೆ ಹಾಕಿ ಇಟ್ಕೊಂಡ್ರೆ ನೀವು ಯಾವಾಗ ಬೇಕೋ ಆಗ ಪಾನಿಪುರಿ ಮಾಡ್ಕೊಬೋದು ಈಸಿಯಾಗಿ. ಪಾನಿಪುರಿ ಮಸಾಲ ಹೊರಗಡೆ ತರಬೇಕನ್ನೋ ಅವಶ್ಯಕತೆನೇ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಪಾನಿಪುರಿ ಮಸಾಲ ರೆಡಿ. ಈಗ ಇದೇ ಮಿಕ್ಸಿ ಜಾರಿಗೆ ಹಸಿ ಮೆಣಸಿನ್ಕಾಯಿ, ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಹಾಕೊಳ್ರಿ. ಪಾನಿ ಮಸಾಲದಲ್ಲಿ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀವಲ್ಲ, ಹಾಗಾಗಿ ನಾನು ಒಂದು ಆರು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಒಂಚೂರು ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಹಿಂಗೆ ತುಂಡು ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿ ನುಣ್ಣಗಾಗುತ್ತೆ ಅಂತ. ಮತ್ತು ಒಂದು ಇಂಚು ಶುಂಠಿ, ಸ್ವಲ್ಪ ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದು ಇಡೀ ಪುದೀನ ಸೊಪ್ಪು ಇಷ್ಟು ಹಾಕ್ಕೊಂಡು ಒಂಚೂರು ಮಾಮೂಲಿ ಉಪ್ಪು ಯಾವ್ದು ಬೇಕಾದ್ರೂ ಹಾಕೊಬೋದು. ನಾನು ಪಿಂಕ್ ಸಾಲ್ಟ್ ಇಷ್ಟು ಯೂಸ್ ಮಾಡ್ತೀನಿ ಯಾವಾಗಲೂ ಮನೆಗೂ ಅಷ್ಟೇ. ಒಂದು ಸ್ವಲ್ಪ ಕಲ್ಲುಪ್ಪು ಒಂದು ಸ್ಪೂನ್ ಅಷ್ಟು, ಒಂದು ಚಿಕ್ಕ ಸ್ಪೂನಲ್ಲಿ ಎರಡು ಸ್ಪೂನ್ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪನೇ ನೀರು ಹಾಕಿ ನುಣ್ಣಗೆ ರುಬ್ಕೊಂಬರ್ಬೇಕು, ಪೇಸ್ಟ್ ಮಾಡ್ಕೊಬೇಕು. ನೋಡಿ ನಾನು ರುಬ್ಕೊಂಬಂದಿದ್ದಾಯ್ತು ಪೇಸ್ಟು. ಈಗ ಒಂದು ಬಟ್ಲು ತಗೊಂಡು ಒಂದು ಸ್ಟ್ರೈನರ್ ತಗೊಂಡು ಅದ್ರಾಗ ಹಾಕ್ಕೊತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದೆಲ್ಲ ಹಾಕಿ ಸೋಸ್ಕೊಬೇಕು. ಶುಂಠಿ ಮೆಣಸಿನ್ಕಾಯಿ ಎಲ್ಲ ಹಂಗಂಗೆ ಇದ್ದರೆ ಫುಲ್ಲು ಬಂದ್ಬಿಡುತ್ತೆ. ನೋಡಿ ಎಲ್ಲ ಫಿಲ್ಟರ್ ಮಾಡ್ಕೊಂಡಿದ್ದೀನಿ. ಇದು ಇದೆಯಲ್ಲ, ಇದು ಆಲೂ ಸ್ಟಫಿಂಗ್ ಹಾಕೊಳ್ಬೋದು, ಅದು ಸೈಡ್ಗೆ ಇಟ್ಕೊತಾ ಇದ್ದೀನಿ. ಈಗ ಇದ್ರಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಸೇರಿಸ್ಕೊಬೋದು. ನೋಡಿ ಹುಣಸೆಹಣ್ಣು ರಸ ಹಾಕ್ಕೊತೀನಿ. ನಾನು ಒಂದು ನಿಂಬೆಹಣ್ಣು ಗಾತ್ರ ನೀವು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೆ, ಆ ನೀರು ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಹುಳಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು, ನೀರು ಅಷ್ಟೇ. ಮತ್ತು ಪಾನಿಪುರಿ ಮಸಾಲ ರೆಡಿ ಮಾಡ್ಕೊಂಡಿದ್ರಲ್ಲ ಪೌಡರು, ಅದು ಒಂದು ಮೂರು ಸ್ಪೂನ್ ಹಾಕ್ಕೊತೀನಿ, ನೋಡ್ಕೊಂಡು ಹಾಕೋಣ.
ಮತ್ತು ಬ್ಲಾಕ್ ಸಾಲ್ಟ್, ನಾನು ಕಲ್ಲುಪ್ಪು ಸ್ವಲ್ಪ ಹಾಕ್ಕೊಂಡಿದ್ನಲ್ಲ ರುಬ್ಬಕ್ಕೆ, ಈಗ ಬ್ಲಾ ಬ್ಲಾಕ್ ಸಾಲ್ಟು ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳೋಣ ಟೇಸ್ಟು. ಚೆನ್ನಾಗಿ ಮಿಕ್ಸ್ ಮಾಡಬೇಕೀಗ. ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಟೇಸ್ಟ್ ನೋಡಿ, ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಇಲ್ಲ ಆಮೇಲೆ ಹಾಕ್ಕೊಳ್ಳಿ. ನೋಡಿ, ಪಾನಿ ಸರಿ ಇದೆ, ಎಲ್ಲ ರೆಡಿ ಇದೆ. ಉಪ್ಪು ಸಾಲದು ಉಪ್ಪು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ನಿಂಬೆಹಣ್ಣು ಹಿಂಗೆ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ನೀವು ಮಡಕೆಯಲ್ಲಿ ಗೋಲ್ಕಪ್ಪ ತಿಂತೀರಲ್ಲ, ಸೇಮ್ ಅದೇ ಟೇಸ್ಟ್ ಇರುತ್ತೆ, ಆ ಥರನೇ ಇರುತ್ತೆ. ಹೊರಗಡೆ ಹೋಗಿ ತಿನ್ನೋ ಕೆಲಸನೇ ಇರಲ್ಲ, ಮನೇಲೇ ಆರಾಮಾಗಿ ತಿನ್ಬೋದು. ನೋಡಿ, ಸೇಮ್ ಗೋಲ್ಕಪ್ಪ ಮಡಕೆ ಪಾನಿಪುರಿ ಆ ಥರನೇ ಇರುತ್ತೆ. ಪಾನಿ ರೆಡಿ. ಪಾನಿ ಸೈಡ್ಗೆ ಇಟ್ಕೋಣ. ಆಲೂ ಸ್ಟಫಿಂಗ್ ಮಾಡ್ಕೋಣ. ಆಲೂ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೇಯಿಸ್ಕೊಬೋದು. ಒಂದು ಮುಕ್ಕಾಲು ಕೆ ಜಿ ಅಷ್ಟು ಆಲೂಗಡ್ಡೆ ಬೇಯಿಸ್ಕೊಂಡಿದ್ದೀನಿ, ಚಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪಾಗಿ ಬೇಯಿಸ್ಕೊಂಡಿದ್ದೆ. ಈಗ ಸ್ಟಫಿಂಗ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಬಟ್ಲು ತೊಗೊಂಡಿದ್ದೀನಿ, ಅದರಲ್ಲಿ ಹಾಲು ಸ್ಟಫಿಂಗ್ ಮಾಡ್ಕೊಬೇಕು. ಹಾಲನ್ನು ಮೇಸ್ ಮಾಡಿ ಹಾಕ್ಕೊಬೇಕು. ನನ್ನ ಕೈ ಉರಿತದಂತ ಕೈ ಗ್ಲೋಸ್ ಹಾಕ್ಕೊಂಡಿದ್ದೀನಿ. ಎಲ್ಲ ಈ ಥರ ಪುಡಿ ಮಾಡ್ಕೊಬೇಕು ಆಲೂಗಡ್ಡೆನ. ನೋಡಿ, ಹಾಲು ಎಲ್ಲ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಪಾನಿ ಮಾಡಿ ಆ ಗ್ರೀನ್ದು ಚಟ್ನಿ ಐತಲ್ಲ, ಆ ಚಟ್ನಿನ ಹಾಕೋಣ. ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮತ್ತು ಪಾನಿಗೆ ಮಸಾಲೆ ಮಾಡ್ಕೊಂಡಿರಲ್ಲ ಪೌಡ್ರು, ಅದೊಂದು ಸ್ಪೂನು, ಬ್ಲಾಕ್ ಸಾಲ್ಟು ಅದೊಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ, ನೋಡ್ಕೊಂಡು ಹಾಕೋಣ. ಮತ್ತು ಚಾಟ್ ಮಸಾಲ ಅದೊಂದು ಅರ್ಧ ಸ್ಪೂನು, ಮತ್ತು ಚಿಲ್ಲಿ ಪೌಡರ್ ಅದೊಂದು ಸ್ಪೂನು. ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಎಲ್ಲ ಹೊಂದ್ಕೊಳೋಂಗೆ. ನನಗೆ ಕೈ ಉರಿತದೆ ಅಂತ ನಾನು ಕೈ ಗ್ಲೋಸ್ ಹಾಕ್ಕೊತೀನಿ. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಟೇಸ್ಟ್ ನೋಡಿರಿ, ನಿಮ್ಗೆ ಉಪ್ಪು ಖಾರ ಸಾಕೋಬೇಕಂತ ಬೇಕಂದರೆ ಹಾಕ್ಕೊಳ್ಳಿ, ಸಾಕಂದರೆ ಸಾಕು. ನೋಡಿ, ಆಲೂ ಸ್ಟಫಿಂಗ್ ರೆಡಿ. ಈಗ ಪಾನಿಪುರಿ ತಿನ್ನೋಣ ಬನ್ನಿ. ನೋಡಿ, ಎಲ್ಲ ರೆಡಿ ಇದೆ ಗೋಲ್ಕಪ್ಪ, ಬನ್ನಿ ತಿನ್ನೋಣ. ಟೇಸ್ಟ್ ನೋಡಿರಿ ಬನ್ನಿ ಎಲ್ಲ ಒಂದೊಂದು. ನೋಡಿ, ಪೂರಿ ನಾನು ರೆಡಿ ಪಾಪಡ್ ಥರ ಬರುತ್ತಲ್ಲ ಆ ಥರ ತಂದು ಎಣ್ಣೆಲಿ ಫ್ರೈ ಮಾಡಿದ್ದೀನಿ. ಪೂರಿ ಹೊರಗಡೆ ತಂದಿಲ್ಲ. ಸೇಮ್ ಗೋಲ್ಕಪ್ಪ ಹಿಂಗೆ ಅಲ್ವಾ ಕೊಡೋದು. ನೋಡಿ, ಹಾಲು ಹಾಕ್ಕೊಂಡು ನೋಡಿ, ಹಾಲು ಹಾಕ್ಕೊಂಡು ಫಸ್ಟ್ ಪಾನಿ ಮಿಕ್ಸ್ ಮಾಡಿ. ಸೇಮ್ ಗೋಲ್ಗೊಪ್ಪ ಟೇಸ್ಟ್ ಬರುತ್ತೆ. ಇದು ಬೇಕಾದ್ರೆ ಪಾನಿನ ಸ್ವಲ್ಪ ಮಿಕ್ಸ್ ಮಾಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೋದು. ನೋಡಿ, ಬನ್ನಿ ಒಂದೊಂದೇ ಕೊಡ್ತೀನಿ. ಆಹಾ, ಸಖತ್ತಾಗಿದೆ ಪಾನಿಪುರಿ ಅಂತ ಗೋಲ್ಗಪ್ಪ. ಬಾಲಿಟ್ಟರಷ್ಟೇ ಫುಲ್ಲು ಪಾನಿ ಬ್ಲಾಸ್ಟ್ ಆಗ್ಬಿಡ್ತದೆ. ಎಷ್ಟು ಚೆನ್ನಾಗಿದೆ ಅಂದರೆ ಹೇಳಕ್ಕೆ ಮಾತೇ ಬತ್ತಲ್ಲ, ಅಷ್ಟು ಸೂಪರ್ ಆಗೈತೆ. ನೀವು ಮಾಡ್ಕೊತೀನಿ, ಹೆಂಗೆ ಬಂತ ಅಂತ ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಬಾಯ್ ಬಾಯ್.